ಬೇಕು ಅಂದ್ರೆ ಇವಾಗ ಎಣ್ಣೆ ರೇಟ್ ಎಲ್ಲ ಜಾಸ್ತಿ ಆಗಿದೆ. ಏನಕ್ಕೆ? ಹುಡುಗಿರ್ ಚಟ ಇದ್ದು ಬಿಟ್ಟು ಅವ್ರೇನ್ ಮಾಡ್ತಾರೆ, ಬರೀ ಹುಡುಗಿರ್ ಗಮನ ಕೊಡ್ತಿದ್ದಾರೆ. ಏನು ಅಂದ್ರೆ ಫಸ್ಟ್ ಮನಿ ಮಾಡ್ಬೇಕು.
ದುಡ್ಡು ಮಾಡ್ಬೇಕು ಅಂತೀರಾ?
ಮನಿ ಇದ್ರೆ ಯಾವ ಹುಡುಗಿರ್ ಬೇಕಾದ್ರೂ ಬರ್ತಾರೆ ಅಷ್ಟೇನೆ.
ನೊಂದ ಪ್ರೇಮಿನ?
ಹಾ, ಡೈರೆಕ್ಟ್ ಆಗಿ ಹೇಳ್ತೀನಿ ನಾನು, ಓಕೆನಾ? ಇವಾಗ ನನ್ನ ಇನ್ಕಮ್ ಇಲ್ಲ ಅಂತ ಅನ್ಬಿಟ್ರೆ, ನಾನ್ ಬಡವ ಅಂತ ಅನ್ಬಿಟ್ರೆ ಯಾರು ಬರ್ತಾರೆ?
ಹೌದು.
ಸಿ ಮಾಡಿದೀನಿ ಅಲ್ವಾ, ಬ್ಯಾಕ್ಲಾಗ್ ಇದೆ, ಇಲ್ಲ ಅಂತಲ್ಲ. ಬಟ್ ಇವಾಗ ನನ್ ಕೆರಿಯರ್ ಇಂಪಾರ್ಟೆಂಟ್ ನನ್ಗೆ, ಹುಡುಗಿರೆಲ್ಲ ಇಂಪಾರ್ಟೆಂಟ್.
ನಿಜವಾಗ್ಲೂ ಕುಡುಕ್ರೆ ಸಮಾಜಕ್ಕೆ doctor.
Hi bro, ನಿಮ್ಮ ಹೆಸರು ಬ್ರೋ?
Hi bro, ವಿಜಯ್.
ಓಕೆ, ನಾವು A to Z Captures YouTube channel ಕಡೆಯಿಂದ ಬಂದಿದ್ದೀವಿ.
Okay, I T ಕಂಪ್ನಿಯಲ್ಲಿ ವರ್ಕ್ ಮಾಡ್ಬೇಕು ಅಂತ ಇದ್ದೀನಿ.
ಓಕೆ, ಅಂದ್ರೆ ಲೈಫ್ ಬಗ್ಗೆ, ಅಂದ್ರೆ ನೀವು ಅಂದ್ರೆ ಈಗಿನ ಒಂದು ಜನರೇಷನ್ ಅಲ್ಲಿ ಲೈಫ್ ಬಗ್ಗೆ ಏನ್ ಅನ್ಕೊಂಡಿದ್ದೀರಾ? ಲೈಫ್ ಬಗ್ಗೆ ನೀವು ಜೀವನದಲ್ಲಿ ಏನ್ ಡೆಫಿನೇಷನ್ ಇಟ್ಕೊಂಡಿದ್ದೀರಾ ಬ್ರೋ?
ಮೇನ್ ಪ್ರಾಬ್ಲಮ್ ಏನು ಅಂತ ಅಂದ್ರೆ, ಇವಾಗ ಎಲ್ಲಾರು ಈ ಯೂತ್ ಅಲ್ಲಿ ಏನ್ ಮಾಡ್ತಾ ಇದಾರೆ, ಹುಡುಗಿರ್ ಚಟ ಇದ್ದು ಬಿಟ್ಟು ಅವ್ರೇನ್ ಮಾಡ್ತಾರೆ, ಬರೀ ಹುಡುಗಿರ್ ಗಮನ ಕೊಡ್ತಿದ್ದಾರೆ.
ಓಕೆ,
ಅದ್ ಬೇಡ. ಡೈರೆಕ್ಟ್ ಆಗಿ ಏನು ಅಂದ್ರೆ ಫಸ್ಟ್ ಮನಿ ಮಾಡ್ಬೇಕು.
ದುಡ್ಡು ಮಾಡ್ಬೇಕು ಅಂತೀರಾ?
ಮನಿ ಇದ್ರೆ ಯಾವ ಹುಡುಗಿರ್ ಬೇಕಾದ್ರೂ ಬರ್ತಾರೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮೇನ್ ಏನು ಅಂದ್ರೆ ಅದ್ ಮಾಡಕ್ ಹೋಗ್ತಿಲ್ಲ ಎಲ್ಲಾರು.
ಓಕೆ,
ಏನು ಅಂತ ಅಂದ್ರೆ ಎಲ್ಲಾ ಹುಡುಗಿರ್ ಚಟ, ಇವಾಗ ಶೋಕಿ ಮಾಡ್ಬೇಕು, ಅದೊಂದೇನೆ ಮೇನ್.
ಅಲ್ಲಿ ಹಾಳಾಗ್ತಾ ಇದಾರೆ.
ಅಲ್ಲೇ ಹಾಳಾಗ್ತಿರೋದು. ಮೇನ್ ಏನು ದುಡ್ಡು ಇದ್ದೇನೆ ಕಾರಣ.
ಹುಡುಗರು ಹಾಳಾಗೋದಕ್ಕೆ ಇದೇ ಕಾರಣ ಅಂತೀರಾ? ಓಕೆ
ಮೇನ್ ಏನು, ಹುಡುಗಿರ್ ಬರ್ತಾರೆ, ಅವ್ರ ಮುಖನೇ ಬೇರೆ ತರ ಇರುತ್ತೆ, ಬಟ್ ತೋರ್ಸ್ಕೊಂಡಂತೆ ಬೇರೆ ತರ ಇರುತ್ತೆ.
ಓಕೆ
ಬಟ್ ನನ್ ಪ್ರಕಾರ ಏನು ಅಂತ ಅಂದ್ರೆ ಅದನ್ನ ನೋಡಕ್ ಹೋಗ್ಬಾರ್ದು.
ಓಕೆ, ದುಡ್ಡು ಮಾಡ್ಬೇಕು ಅಂತ.
ಫಸ್ಟ್ ಮನಿ ಮಾಡ್ಬೇಕು, ಫಸ್ಟ್ ದುಡ್ಡು ಮಾಡ್ಬೇಕು, ಆಮೇಲೆ ನಾವ್ ಅಪ್ಪ ಅಮ್ಮ
ಏನಕ್ಕೆ ದುಡ್ಡು ಮಾಡ್ಬೇಕು ಅಂತೀರಾ?
ದುಡ್ಡು ಮಾಡ್ಬೇಕು. ಇವಾಗ ಪರಿಸ್ಥಿತಿ ಹೆಂಗಿದೆ,
ಎಲ್ಲ ದುಡ್ಡು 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 ಅಂತ ಇದಾರೆ, ಏನಕ್ಕೆ ದುಡ್ಡಿಂದ ಜನ ಓಡಾಡ್ತಾ ಓಡ್ತಾ ಇದಾರೆ ಅನ್ಸುತ್ತೆ?
ಏನಕ್ಕೆ ಅಂತ ಅಂದ್ರೆ ಇವಾಗ ಇವಾಗ ನಾರ್ಮಲ್ ಆಗಿ ಯೋಚನೆ ಮಾಡಿ, ಇವಾಗ ಬಾಳ್ಬೇಕು ಅಂತ ಅಂದ್ರೂ ದುಡ್ಡಿರ್ಬೇಕು, ಆಯ್ತಾ?
ದುಡ್ಡು ಬೇಕು, ಹೌದು, ಸತ್ಯ ಅದು.
ಇವಾಗ ಇನ್ನೊಂದೇನು ಅಂತ ಅಂದ್ರೆ, ಇವಾಗ ನನ್ ಇವಾಗ ನನ್ ವೈಫ್ ಮುಂದಕ್ಕೆ, ಆಯ್ತಾ, ಅವ್ರು ಅವ್ರು ಬಂದ್ಬಿಟ್ಟು ಇವಾಗ ನನ್ ಜೊತೆ ಬಾಳ್ಬೇಕು ಅಂತ ಅಂದ್ರೆ ನಂದು ಎಷ್ಟು ಇನ್ಕಮ್ ಇದೆ ಅದನ್ನೆಲ್ಲ ನೋಡ್ತಾರಲ್ವಾ?
ಓಕೆ,
ಸೊ ಅದಕ್ಕೆ ನೀವು ಯೋಚನೆ ಮಾಡ್ಬೇಕು. ಇವಾಗ ನನ್ ಇನ್ಕಮ್ ಇಲ್ಲ ಅಂತ ಅನ್ಬಿಟ್ರೆ, ನಾನ್ ಬಡವ ಅಂತ ಅನ್ಬಿಟ್ರೆ ಯಾರು ಬರ್ತಾರೆ?
ಹೌದು
ನನ್ನ ಮೇಲೆ ಆಣೆ ಇಟ್ಟು.
ಯಾರು ಬರಲ್ಲ.
ಹೌದು.
ಫಸ್ಟ್ ನೋಡೋದೇನು, ಸ್ವಂತ ಮನೆ ಇದೆಯಾ, ಇಲ್ಲ ಅಂತಾರೆ ಆಸ್ತಿ ಇದೆಯಾ, ಇದನ್ನೇ ನೋಡೋದು, ಬೇರೆ ಇನ್ನೇನು ನೋಡಕ್ ಹೋಗಲ್ಲ ಈಗಿನ ಕಾಲದಲ್ಲಿ.
ಹ್ಮ್ ಹ್ಮ್
ಫಸ್ಟ್ ಇನ್ ಕಾಲದಲ್ಲಿ ಬೇರೆ ತರ ಇತ್ತು. ಲವ್ ಅಂತ ಅಂದ್ರೆ ನೀನು ಬೇಕಾದ್ರೆ ಹದಿನೈದು ಸಾವಿರದಲ್ಲಿ ಜೀವನ ಮಾಡು, ಆ ಟೈಮಲ್ಲಿ ಆ ತರ ಇತ್ತು. ಬಟ್ ಈಗಿನ ಕಾಲದಲ್ಲಿ ನಿಂಗೆ ಮಿನಿಮಮ್ ಅಂದ್ರುನು ಪರ್ ಮಂತ್ ಬಂದ್ಬಿಟ್ಟು ನಿಮ್ಗೆ ಒಂದೂವರೆ ಲಕ್ಷ ಇಲ್ಲ ಎರಡ್ ಲಕ್ಷ ಬೇಕೇ ಬೇಕು ಇವಾಗಿನ ಪರಿಸ್ಥಿತಿ.
ಅಂದ್ರೆ ಹುಡುಗಿರ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದಾರೆ ಅಂತೀರಾ?
ಹೌದು, ಏನಕ್ಕೆ ಅಂತ ಅಂದ್ರೆ ಇವಾಗ ನಾವ್ ಯಾವ್ದೇ ಒಂದ್ ಏನೋ ಸ್ಕೂಲ್ ಜಾಯ್ನ್ ಆಗ್ಬೇಕು ಅಂದ್ರುನು, ಇವಾಗ ಕಿಡ್ಸ್ನೇ ಅನ್ಕೊಳ್ಳಿ, ಪರ್ ಮಂತ್ ಬಂದ್ಬಿಟ್ಟು ಏಯ್ಟಿ ತೌಸಂಡ್ ಇಂದ ಒನ್ ಲ್ಯಾಕ್ ವರ್ಗೂ ಇದೆ, ಆಯ್ತಾ?
ಹೌದು ಹೌದು.
ಇವಾಗ ಜೀವನ ಮಾಡ್ಬೇಕಂದ್ರೆ ತುಂಬಾ ಕಷ್ಟ.
ನಮ್ ಡಿಗ್ರಿ ಫುಲ್ ಡಿಗ್ರಿ ಮುಗಿಸೋರ್ಗು ನಾವ್ ಎಂಬತ್ ಸಾವಿರ ಕಟ್ಟಿರಲ್ಲ ಲೈಫಲ್ಲಿ.
ಅದನ್ನೇ ಹೇಳ್ತಿರೋದು, ನಮ್ ಜೀವನ ಏನು ಅಂತ ಗೊತ್ತು, ಬಟ್ ಇವ್ರಿಗೆ ಜೀವನ ಏನು ಅಂತ ನಮ್ಗ್ ಗೊತ್ತಿ ಅವ್ರಿಗೆ ಗೊತ್ತಿಲ್ಲ.
ಓಕೆ,
ಬಟ್ ಏನ್ ಮಾಡಕ್ ಆಗಲ್ಲ, ಇವಾಗ ನಾವು ದುಡಿಲೇಬೇಕು, ನಮ್ ಜೀವನ ನಡೆಸ್ಬೇಕು ಅಂತ ಅಂದ್ರೆ ಆ ಹುಡ್ಗಿ ಏನ್ ಕೇಳ್ತಾಳೋ ಅದ್ ನಾವ್ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಹುಡ್ಗಿ ಸಿಗಲ್ಲ. ಮೇನ್ ಇನ್ನೊಂದ್ ಪ್ರಾಬ್ಲಮ್ ಏನು ಅಂತ ಅಂದ್ರೆ ಹುಡುಗಿ ಜಾಸ್ತಿ ಜನ ಅವ್ರೆ ಪಾಪ್ಯುಲೇಷನ್, ಬಟ್ ಹುಡುಗರು ಕಡಿಮೆ ಅವ್ರೆ. ಅದೇ ಮೇನ್ ಪ್ರಾಬ್ಲಮ್.
ಅಂದ್ರೆ ಹೆಣ್ಣು ಹುಡುಗಿ ಸಿಗ್ತಾ ಇಲ್ಲ ಅಂತಿರ್ತಾರಲ್ಲ, ಓಕೆ, ಏನ್ ರೀಸನ್ ಇರ್ಬೋದು?
ಹೌದು, ಅದು ರೀಸನ್ ಏನು ಅಂತ ಅಂದ್ರೆ ಇವಾಗ ಹುಡುಗರ್ ಪಾಪ್ಯುಲೇಷನ್ ಕಡಿಮೆ ಇದೆ, ಹುಡುಗಿರ್ ಪಾಪ್ಯುಲೇಷನ್ ಜಾಸ್ತಿ ಇದೆ.
ಅಂದ್ರೂ ಸಿಗ್ತಾ ಇಲ್ವಲ್ಲ, ಏನಕ್ಕೆ ಅಂತ?
ಏನಕ್ಕೆ ಅಂದ್ರೆ ಇವಾಗ
ಹಾ, ಹೇಳ್ರಪ್ಪ, ಹೇಳ್ರು.
ನೋಡಿ, ಇವಾಗ ನಾನು ಬಿ ಎಸ್ ಸಿ ಮಾಡಿದೀನಿ ಅಲ್ವಾ, ಬ್ಯಾಕ್ಲಾಗ್ ಇದೆ, ಇಲ್ಲ ಅಂತಲ್ಲ. ಬಟ್ ಇವಾಗ ನನ್ ಕೆರಿಯರ್ ಇಂಪಾರ್ಟೆಂಟ್ ನನ್ಗೆ, ಹುಡುಗಿರೆಲ್ಲ ಇಂಪಾರ್ಟೆಂಟ್. ಬಟ್ ಇವಾಗ ನಾವು ಹುಡುಗಿರ್ ಅಂತ ಹೋಗ್ಬಿಟ್ರೆ ನನ್ ಕೆರಿಯರ್ ಹಾಳಾಗುತ್ತೆ, ಅವಾಗ ಹುಡುಗಿರ್ ಸಿಗಲ್ಲ. ಮೇನ್ ಪ್ರಾಬ್ಲಮ್ ಇದು ಆಗ್ತಿರೋದೇ ಇದು.
ಹಾ,
ಏನ್ ಮಾಡಕ್ ಆಗಲ್ಲ ಇದು. ಏನು ಅಂದ್ರೆ ಹುಡುಗರು ಹಾಳಾಗಿದ್ದು, ಬಟ್ ಇವಾಗ ಹುಡುಗಿರ್ ತುಂಬಾ ಹಾಳಾಗಿದ್ದಾರೆ, ಹುಡುಗರು ಕರೆಕ್ಟ್ ಆಗಿದ್ದಾರೆ.
ಇವೆಲ್ಲ ಎರಡೆರಡ ಸರ್?
ಎಲ್ಲ ಎರಡೆರಡು.
ಆ?
ಏನು ಅಂದ್ರೆ ಇವಾಗ ಲವ್ ಅಲ್ಲಿ ಬಿದ್ಬಿಟ್ಟು ಇನ್ನೊಂದ್ ಏನ್ ಮಾಡ್ತೀರ ಅಂದ್ರೆ ಮೋಸ ಮಾಡೋದು ಜಾಸ್ತಿ.
ಓಕೆ.
ಇವಾಗ ಹುಡುಗಿರ್ಗೇನು
ನೆಕ್ಸ್ಟ್ ಕ್ವಶನ್ ಅದು, ಹುಡುಗರಲ್ಲಿ ಹುಡುಗರು ಜಾಸ್ತಿ ಮೋಸ ಮಾಡ್ತಾರ, ಹುಡುಗಿರು ಜಾಸ್ತಿ ಮೋಸ?
ಹುಡುಗಿರೇ ಡೈರೆಕ್ಟ್ ಆಗಿ ಹೇಳ್ತೀನಿ. ಯಾಕೆ ಅಂದ್ರೆ ಇವಾಗ ಪಾಪ್ಯುಲೇಷನ್ ಜಾಸ್ತಿ ಆಗಿರೋದು ಹುಡುಗಿರಿಂದ. ಹುಡುಗಿರಿಗೆ ಕಾಸ್ ಬೇಕು, ಯಾಕಂದ್ರೆ ಹುಡುಗರು ಸಿಗಲ್ಲ. ಅದಕ್ಕೆ ಏನ್ ಮಾಡ್ತಾರೆ, ಮೋಸ ಮಾಡ್ತಾರೆ.
ಯಾಕೆ ಹುಡುಗಿರ್ ಮನ್ಸ್ ನೋಡಲ್ಲ ಅಂತೀರಾ ಈ ಕಾಲದಲ್ಲಿ?
ಮನ್ಸ್ ನೋಡಲ್ಲ, ಡೈರೆಕ್ಟ್ ಆಗಿ ಹೇಳ್ತೀನಿ.
ಮನಿ ನೋಡ್ತಾರ ಅಂತೀರಾ?
ನನ್ಗೆ ಅನುಭವ ಆಗಿರೋದೇ ನಾನು ಹೇಳ್ತಿರೋದು, ನನ್ನ ಎಕ್ಸ್ಪೀರಿಯನ್ಸೇ ಹೇಳ್ತಿರೋದು, ಆಯ್ತಾ?
ಅಂದ್ರೆ ನಿಮ್ ಎಕ್ಸ್ಪೀರಿಯನ್ಸ್ ಮಾತಿದೆಲ್ಲ.
ಹುಡುಗಿರೇನೋ ಇವಾಗ ನನ್ಗೂ ಅಷ್ಟೇನೆ, ಹಾ ಡೈರೆಕ್ಟ್ ಆಗಿ ಹೇಳ್ತೀನಿ ನಾನು.
ನೊಂದ ಪ್ರೇಮಿನ
ಜೋಗಿ ಪಡೆದಿದ್ ಜೋಗಿಗೆ, ಯೋಗಿ ಪಡೆದಿದ್ ಯೋಗಿಗೆ.
ಬಟ್ ಏನು ಅಂದ್ರೆ ಈಗಿನ ಕಾಲದಲ್ಲಿ ಹುಡುಗಿರ್ಗೆ ಪ್ರಿಫರೆನ್ಸ್ ಏನು ಅಂದ್ರೆ ಕರೆಕ್ಟ್ ಆಗಿ ಜಾಬ್ ಮಾಡ್ಕೊಂಡು ಅಪ್ಪ ಅಮ್ಮನ್ ಸಾಕ್ಬೇಕು ಫಸ್ಟ್. ಇವಾಗ ಇಷ್ಟೊಂದು ಇನ್ನೊಂದೇನು ಅಂದ್ರೆ ಇವಾಗ ಸೊಸೆ ಬರ್ತಾಳೆ, ಮುಂದಕ್ಕೆ ಏನ್ ಪ್ರಾಬ್ಲಮ್ ಅಂದ್ರೆ ಸೊಸೆ ಮಾತ್ ಕೇಳ್ಕೊಂಡು ಅಪ್ಪ ಅಮ್ಮನ್ ಬಿಡ್ತಾರೆ, ಹೋಗ್ಬಿಟ್ಟು ತಿರ್ಗಾ ಇದನ್ ಮಾಡ್ತಾರೆ, ಏನೋ ಅನಾಥ.
ಅಂದ್ರೆ ಹುಡುಗರಿಗೆ ಗೊತ್ತು, ಅಂದ್ರೆ ಬಿಲ್ಡ್ ಮಾಡ್ಬೇಕು, ಕೆರಿಯರ್ ಬಿಲ್ಡ್ ಮಾಡ್ಬೇಕು, ಅಪ್ಪ ಅಮ್ಮನ್ ನೋಡ್ಕೋಬೇಕು, ದುಡ್ಡು ಮಾಡ್ಬೇಕು ಅಂದ್ರು ಯಾರು ಆ ತರ ಲೇಜಿ ಅಂದ್ರೆ ಹಿಂದೆ ಹೋಗ್ತಿದಾರೆ, ಹಳೆ ನೆನಪುಗಳನ್ನ ಹಳೆ ನೆನಪುಗಳನ್ನ ಕಾಡ್ಕೊಂಡು.
ಭಯ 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 ಹುಡುಗಿರ್ ಅಂದ್ರೇನೆ ಭಯ, ಈಗ ಉಂಟಾಗಿರೋದೇ ಭಯ ಏನು ಅಂದ್ರೆ ಹುಡುಗಿರು.
ಓಕೆ,
ಇವಾಗ ನೋಡಿ, ಇವಾಗ ಎಲ್ಲನ ಒಂದ್ ಕಡೆ ಏನನ ಜಗಳ ಆಯ್ತು ಹುಡುಗಿರು ಮತ್ತೆ ಹುಡುಗರ್ದು, ಬಟ್ ಅಲ್ಲಿ ಪೊಲೀಸವ್ರು ಬಂದ್ ಕೇಳೋದೇನು ಅಂತ ಅಂದ್ರೆ ಹುಡುಗಿರು ಹುಡುಗಿರಿಂದ ತಪ್ಪೇನಾಯ್ತು ಅಂತ ಕೇಳ್ತಾರೆ. ಬಟ್ ಸಪೋರ್ಟ್ ಕೊಡೋದು ಹುಡುಗರಲ್ಲ, ಬರೀ ಹುಡುಗಿರಿಗೆ. ಹಾ, ಈಗಿನ ಪರಿಸ್ಥಿತಿನೇ ಹಂಗಿದೆ.
ಈಕ್ವಾಲಿಟಿ ಇದೆಯಲ್ವಾ ದೇಶದಲ್ಲಿ?
ಈಕ್ವಾಲಿಟಿ ಇಲ್ಲ, ಡೈರೆಕ್ಟ್ ಆಗಿ ಹೇಳ್ತೀನಿ, ಈಕ್ವಾಲಿಟಿನೇ ಇಲ್ಲ.
ಇಲ್ಲ
ಹುಡುಗಿರ್ ಏನಾನ ಒಂದೇ ಒಂದ್ಸತಿ ಸುಮ್ನೆ ಹೋಗ್ತಿರ್ಬೇಕಾರೆ ಅವನ ರೇಕ್ಸ್ ಅಂತ ಅನ್ಬಿಟ್ಟು ಸುಮ್ನೆ ಕೆರ್ಸ್ಬಿಟ್ರೆ ಆಯ್ತು, ರೇಕ್ಸ್ ಇರಲ್ಲ, ಸುಮ್ ಸುಮ್ನೆ ಕೆರ್ಸ್ಬಿಟ್ರು ಅಂದ್ರೂ ಪೊಲೀಸವ್ರು ಬಂದ್ಬಿಟ್ಟು ಹಾಕೊಂಡೋಗೋದೇ ನಮ್ನ.
ಅಂದ್ರೆ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಿಮ್ ಪ್ರಕಾರ ಹುಡುಗರ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ ಅಂತೀರಾ?
ತುಂಬಾ ಆಗ್ತಿದೆ, ಎಲ್ಲೇ ಕಡೆ ಹೋದ್ರು ಮಾಡ್ತಾ ಮಾತಾಡ್ತಿಲ್ಲ.
ಅಂದ್ರೆ ಸಮಾಜದಲ್ಲಿ ಮಾತಾಡ್ತಿಲ್ಲ.
ಬಟ್ ಏನು ಅಂತ ಅಂದ್ರೆ ಅವ್ರು ಒಳಗಡೆ ಹಾಕೊಂಡು ನೋವು ತಿನ್ಕೊಂಡು ಆರಾಮಾಗಿದ್ದಾರೆ ಪಾಪ. ಇವಾಗ ಇಷ್ಟೊಂದು ಇನ್ನೊಂದ್ ಹೇಳ್ಬೇಕು ಅಂದ್ರೆ ಇವಾಗ ಎಣ್ಣೆ ರೇಟ್ ಎಲ್ಲ ಜಾಸ್ತಿ ಆಗಿದೆ. ಏನಕ್ಕೆ?
ಏನಕ್ಕೆ?
ನೊಂದ ಪ್ರೇಮಿಗಳು ಇದಾಗ್ಲಿ ಅಂತ, ಯಾರ ಹತ್ರನೂ ಅವ್ರ ಕಷ್ಟ ಹೇಳಕ್ ಆಗ್ಲಾರ್ದೆ ಅಲ್ಲಿ ಹೋಗ್ತಾರೆ, ಟರ್ನ್ ಆಗ್ತಾ ಇದಾರೆ.
ಏನಕ್ಕೆ? ಹಾ, ಅದಕ್ಕೋಸ್ಕರ ಕಷ್ಟ ಹೇಳ್ಕೊಳಕ್ ಆಗಲ್ಲ, ಯಾಕಂದ್ರೆ ಹುಡ್ಗಿರ್ನ ನಂಬಕ್ ಆಗಲ್ಲ,
ನಿಜವಾಗ್ಲೂ ಕುಡುಕ್ರೆ ಸಮಾಜಕ್ಕೆ ಡಾಕ್ಟರ್.
ಯಾರಿಗೂ ನಂಬಕ್ಕಾಗಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಿದಾರೆ, ಎಣ್ಣೆಗೋಸ್ಕರನೇ ಎಲ್ಲ ಇವಾಗ ಬದುಕಿರೋದು.
ಅದಕ್ಕೆ ಎಣ್ಣೆ ನಂಬೋಣ ಅಂತ, ಅದಕ್ಕೆ ರೆವಿನ್ಯೂ ಜಾಸ್ತಿ ಆಗ್ತಿದೆ,
ರೆವಿನ್ಯೂ ಜಾಸ್ತಿ ಆಗ್ತಿರೋದೇ ಅದಕ್ಕೋಸ್ಕರ. ಹುಡುಗ ಇವಾಗ ಜಿ ಎಸ್ ಟಿ ಎಲ್ಲ ಜಾಸ್ತಿ ಏನಕ್ಕೆ ಮಾಡಿದ್ದಾರೆ?
ಬಟ್ ಹಾಳಾಗ್ತಾ ಇದಾರಲ್ಲ ಅವ್ರು. ಏನಕ್ಕೆ ನೀವ್ ಹೇಳ್ಬೇಕು.
ಹಾ, ನೊಂದ ಪ್ರೇಮಿಯರುಗಳು ಕಾಸು ಎಷ್ಟನ ಇರ್ಲಿ ಆಯ್ತಾ, ಸಾಲ ಮಾಡ್ಕೊಂಡಾದ್ರೂ ಕುಡಿತಾರೆ, ಅದೇ ಮೇನು.
ಹ್ಮ್ ಸಾಲ ಮಾಡಿ ಕುಡಿತಾರೆ, ಸಾಲಗಾರ ಆಗ್ಬಿಡ್ತಾರೆ.
ಹಾ, ಆಗ್ತಾರೆ, ಇಲ್ಲ ಅಂತಲ್ಲ, ಮೇನ್ ಕಾರಣನೇ ಇದು.
ಅಂದ್ರೆ ಹಾಳಾಗ್ತಿರೋದ್ ಮೇನ್ ಕಾರಣನೇ ಇದು. ಉದ್ಧಾರ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ನೀವ್ ಹೇಳಿ.
ಉದ್ಧಾರ ಆಗ್ಬೇಕು ಅಂದ್ರೆ ಹುಡುಗಿರ್ ಕರೆಕ್ಟ್ ಆಗಿರ್ಬೇಕು, ಆಯ್ತಾ?
ಹುಡುಗಿರ್ ಕರೆಕ್ಟ್ ಅಂದ್ರೆ ಹುಡುಗರು ಕರೆಕ್ಟ್ ಆಗ್ಬಿಡ್ತಾರ?
ಹಾ ಹೌದು,
ಅಬ್ಸಲ್ಯೂಟ್ಲಿ.
ಹೇಳಕ್ಕಾಗಲ್ಲ, ಫಿಫ್ಟಿ ಟು ಫಿಫ್ಟಿ ಪರ್ಸೆಂಟ್. ಯಾಕಂದ್ರೆ ಹುಡುಗಿ ಹುಡುಗಿರ್ನ ನಾನು ಡೈರೆಕ್ಟ್ ಆಗಿ ಹೇಳ್ತಿಲ್ಲ, ಹುಡುಗಿರು ಸ್ವಲ್ಪ ಜನ ಕರೆಕ್ಟ್ ಆಗಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿಲ್ಲ ಅಂತ ಹೇಳ್ತಿಲ್ಲ, fifty to fifty percent correct ಆಗಿದ್ದಾರೆ, ಇನ್ನ ಫಿಫ್ಟಿ ಟು ಫಿಫ್ಟಿ ಪರ್ಸೆಂಟ್ ಹುಡುಗರು ಕರೆಕ್ಟ್ ಆಗಿಲ್ಲ, ಡೈರೆಕ್ಟ್ ಹೇಳ್ತೀನಿ. ಬಟ್ ಈಗಿನ ಜನತೆ ಏನು ಅಂತ ಅಂದ್ರೆ ಮೇನು ಕ್ಯಾಸ್ಟಿಸಮ್ ಅಂತ ಎಲ್ಲಾರ್ ಕಡೆನೂ ಇದಾಗಿದೆ. ಒಂದು ನಮ್ಮ ಇಡೀ ಇಂಡಿಯಾದಲ್ಲಿ ಕ್ಯಾಸ್ಟಿಸಮ್ ಅಂತ ಬಿಟ್ಟೋದ್ರೆ ಏರಿಯಾ ಏರಿಯಾ ಅಲ್ಲ, ಇಡೀ ಇಂಡಿಯಾನೇ ಉದ್ಧಾರ ಆಗುತ್ತೆ. ಮೇನ್ ಕ್ಯಾಸ್ಟಿಸಮ್ ಬಿಟ್ಬಿಡ್ಬೇಕೆಲ್ಲ. ಇವಾಗ ನೋಡಿ, ಎಸ್ ಸಿ ಎಸ್ ಟಿ ಬಂದ್ಬಿಟ್ಟು ಲಿಂಗಾಯತ್ಸ್ ಇದ್ರಲ್ಲಿ ನೀರ್ ತಗೊಳಕ್ ಆಗಲ್ಲ.
ಹೌದು, ಇನ್ನ ಹಳ್ಳಿಲಿ ಆತರ ಇದೆ, ಭೇದ ಭಾವ ನಡೀತದೆ.
ಹಾ, ಇದೆ ಇದೆ, ತುಂಬಾ ಇದೆ, ಎಲ್ಲಾ ಕಡೆನೂ ಇದೆ.
ಹೌದು, ಅದೆಲ್ಲ ಹೋಗ್ಲಾಡ್ಸ್ಬೇಕು. ಹೌದು,
ಅದೇ ಅದೇ ಬೇಡ ಅಂತ ಹೇಳ್ತಿರೋದು. ಕ್ಯಾಸ್ಟಿಸಮ್ ಏನಕ್ಕೆ ಮಾಡ್ಬೇಕು ಎಲ್ಲ?
ಎಲ್ಲ ಮನುಷ್ಯರು ಒಂದೇ ಅನ್ಬೇಕು. ಹೌದು,
ಇವಾಗ ನನ್ನ ಬ್ಲಡ್ ಕುಯ್ದ್ರುನು ಒಂದೇನೆ, ನಿಮ್ ಬ್ಲಡ್ ಕುಯ್ದ್ರುನು ಒಂದೇನೆ ಅಲ್ವಾ? ಏನಕ್ ಮಾಡ್ಬೇಕು?
ನೀವ್ ಹೇಳ್ತಿರೋದು ಸತ್ಯ ಇದೆ.
ಹೌದಾ? ಆ, ಇವಾಗ ನಾನು ದೊಡ್ಡ ದೊಡ್ಡವ್ರು ಏನೇನೋ ಮಾಡ್ಕೊಂಡೋಗಿರ, ಅದ್ ನನ್ಗೆ ಬೇಕಿಲ್ಲ. ಬಟ್ ನನ್ಗೇನ್ ಅನುಭವ ಆಗಿದೆ ಅದು ನಾನು ಹೇಳ್ತೀನಿ, ನನ್ನ ಒಪಿನಿಯನ್.
ನಿಮ್ಮ ಒಪಿನಿಯನ್ ನೀವು ಹೇಳ್ತಾ ಇದ್ದೀರಿ.
ಇವಾಗ ನೋಡಿ, ಎಲ್ಲಾ ಕ್ಯಾಸ್ಟಿಸಮ್ ಬಿಟ್ಬಿಟ್ಟು ಒಂದಾದ್ರೆ, ಇವಾಗ ಲವ್ ಮ್ಯಾರೇಜ್ ಇಂದ ಎಷ್ಟು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಲವ್ ಮ್ಯಾರೇಜ್ ಇಂದ ಎಷ್ಟು ಏನೇನೋ ಅನುಭವ ಆಗಿದೆ ನಿಮ್ಗೂ ಗೊತ್ತಿರುತ್ತೆ ಮೋಸ್ಟ್ಲಿ.
ಹೌದು ಹೌದು, ಜನರಲ್ ನಾಲೆಜ್ ಅದು.
ಅದೇ ನಮ್ಗೆ ಅದ್ ಬೇಡ. ಹ್ಮ್ ಕ್ಯಾಸ್ಟಿಸಮ್ ಬಿಟ್ಬಿಟ್ರೆ ಎಲ್ಲಾರು ಚೆನ್ನಾಗಿರ್ತಾರೆ ಇಂಡಿಯಾದಲ್ಲಿ.
ಲಾಸ್ಟ್ ಪ್ರಶ್ನೆ ಬ್ರೋ, ಯೂತ್ಸ್ಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ ನಿಮ್ ಪ್ರಕಾರ?
ಏನು ಇಲ್ಲ, ಅಪ್ಪ ಅಮ್ಮನ ಫಸ್ಟ್ ಚೆನ್ನಾಗ್ ಸಾಕೊಳ್ಳಿ, ಆಮೇಲೆ ಇವಾಗ ಹೆಂಡತಿ ಮಕ್ಳು ಬರ್ತಾರೆ ಇಲ್ಲ ಅಂತಲ್ಲ, ಬಟ್ ಅಪ್ಪ ಅಮ್ಮ ಚೆನ್ನಾಗ್ ಸಾಕೊಂಡ್ರೆ ಹೆಂಡ್ತಿನೂ ಅಷ್ಟೇ ಚೆನ್ನಾಗಿರೋಳು ಬರ್ತಾಳೆ.
ಅಪ್ಪ ಅಮ್ಮನ್ ಕೆಲಸ ಮಾಡಿದ್ರೆ ಏನ್ ಕೊಡ್ಬೇಕು ದೇವ್ರು ಕೊಟ್ಟೆ.
ದೇವ್ರು ಕೊಟ್ಟೆ ಕೊಡ್ತಾನೆ, ಇಲ್ಲ ಅಂತಲ್ಲ, ಅದು ನಮ್ಗೆ ಅನುಭವ ಆಗಿರೋದೇ ನಾವ್ ಹೇಳ್ತಿರೋದು. ಅಪ್ಪ ಅಮ್ಮನ್ ಚೆನ್ನಾಗ್ ಸಾಕೊಂಬೇಕು ಫಸ್ಟ್, ಆಮೇಲೆ ಹೆಂಡ್ರು ಬರ್ತಾಳೆ, ಜಗಳ ಆಗತ್ತೆ ಇಲ್ಲ ಅಂತಲ್ಲ, ಬಟ್ ಅವಳು ಕರೆಕ್ಟ್ ಆಗಿದ್ರೆ ಏನೂ ಆಗಲ್ಲ.
ಓಕೆ, ಮಡದಿ ಮಡದಿ ಚೆನ್ನಾಗಿದ್ರೆ ಮನೆ ಚೆನ್ನಾಗಿರುತ್ತೆ.
ಅವಳು ಕರೆಕ್ಟ್ ಆಗಿಲ್ಲ ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.